10 ರೂಪಾಯಿ ಕಾಯಿನ್ ಯಾರ್ಯಾರ ಹತ್ರ ಇದೆಯೋ ಅವರೆಲ್ಲ ಈ ವಿಡಿಯೋವನ್ನು ನೋಡಿ. ಭಾರತೀಯ ರಿಸರ್ವ್ ಬ್ಯಾಂಕ್ 2005ರಲ್ಲಿ ಮೊದಲ ಬಾರಿಗೆ 10 ರೂಪಾಯಿ ನಾಣ್ಯವನ್ನು ಪರಿಚಯಿಸುತ್ತೆ. 2006ರಲ್ಲಿ ಇದು ಸಾರ್ವಜನಿಕರ ಕೈಗೆ ಬರುತ್ತೆ. ಇದು ಭಾರತದ ಮೊದಲ ಬೈಮೆಟಾಲಿಕ್ ನಾಣ್ಯ, ಅಂದರೆ ಎರಡು ಬಗೆಯ ಲೋಹಗಳಿಂದ ಮಾಡಲಾದಂತಹ ನಾಣ್ಯ. ಸ್ನೇಹಿತರೆ, ಈಗ ಅಂಗಡಿಗೆ ಹೋಗಿ 10 ರೂಪಾಯಿ ನಾಣ್ಯ ಕೊಟ್ಟರೆ, ಸರ್ ಇದು ನಡೆಯಲ್ಲ, ಬೇರೆ ಕೊಡಿ ಅಂತ ಬಹಳಷ್ಟು ಜನ ಹೇಳ್ತಾರೆ. ನೋಡಲು ಬೇರೆ ಬೇರೆ ರೀತಿ ಇರೋದ್ರಿಂದ ನಾಣ್ಯಗಳನ್ನು ನೋಡಿದ ತಕ್ಷಣ ಯಾವುದು ಅಸಲಿ ಯಾವುದು ನಕಲಿ ಎಂಬ ಗೊಂದಲ ಅನೇಕರಲ್ಲಿ ಕಾಡುತ್ತೆ. ಈ ಒಂದು ಗೊಂದಲದ ಕಾರಣದಿಂದಾನೇ ಹಲವು ವ್ಯಾಪಾರಿಗಳು, ಸಾರ್ವಜನಿಕರು ಕೂಡ ಈ ನಾಣ್ಯವನ್ನು ಸ್ವೀಕರಿಸಲು ಹಿಂದೇಟು ಹಾಕ್ತಾ ಇದ್ದಾರೆ. ಆದರೆ ನಿಜವಾಗಿಯೂ ಈ ನಾಣ್ಯಗಳು ಬ್ಯಾನ್ ಆಗಿದೆಯಾ? ಇದರ ಬಗ್ಗೆ ಸತ್ಯಾಸತ್ಯತೆ ಏನು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋನ ನೋಡೋದಕ್ಕಿಂತ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸ್ನೇಹಿತರೆ, ಭಾರತೀಯ ರಿಸರ್ವ್ ಬ್ಯಾಂಕ್ RBI 2005ರಲ್ಲಿ ಮೊದಲ ಬಾರಿ 10 ರೂಪಾಯಿ ನಾಣ್ಯವನ್ನು ಪರಿಚಯಿಸುತ್ತೆ. 2006ರಲ್ಲಿ ಇದು ಸಾರ್ವಜನಿಕರ ಕೈಗೆ ಬರುತ್ತೆ. ಇದು ಭಾರತದ ಮೊದಲ ಬೈಮೆಟಾಲಿಕ್ ನಾಣ್ಯ, ಅಂದರೆ ಎರಡು ಬಗೆಯ ಲೋಹಗಳಿಂದ ಮಾಡಿದಂತಹ ನಾಣ್ಯ. ಇದರ ಮಧ್ಯಭಾಗ ತಾಮ್ರ ಮತ್ತು ನಿಕ್ಕಲ್ನಿಂದ, ಹೊರಗಿನ ಉಂಗುರವು ಅಲ್ಯೂಮಿನಿಯಂ ಮತ್ತು ಕಂಚಿನಿಂದ ಮಾಡಲಾಗಿರುತ್ತೆ. ಈ ನಾಣ್ಯವನ್ನು ಬಿಡುಗಡೆ ಮಾಡಿದಾಗಿಂದ RBI ಸುಮಾರು 14ಕ್ಕೂ ಹೆಚ್ಚು ಬಗೆಯ ವಿನ್ಯಾಸಗಳನ್ನು ಚಲಾವಣೆಗೆ ತರುತ್ತೆ. ಬೇರೆ ಬೇರೆ ಸಂದರ್ಭಗಳಲ್ಲಿ ಮಹನೀಯರ ನೆನಪಿಗಾಗಿ ಸಾರ್ವಜನಿಕರ ಬೇಡಿಕೆಯನ್ನು ಪೂರೈಸಲು ಹೀಗೆ ಹೊಸ ವಿನ್ಯಾಸಗಳನ್ನು ಬಿಡುಗಡೆ ಮಾಡೋದು ಸಾಮಾನ್ಯ. ವಿನ್ಯಾಸಗಳು ಬದಲಾದರೂ ಕೂಡ ಎಲ್ಲ ನಾಣ್ಯಗಳು ಕಾನೂನುಬದ್ಧವಾಗಿ ಮಾನ್ಯವಾಗಿವೆ. 2011ರಲ್ಲಿ ಭಾರತ ಸರ್ಕಾರವು ಅಧಿಕೃತವಾಗಿ ರೂಪಾಯಿ ಚಿಹ್ನೆಯನ್ನು ಪರಿಚಯಿಸುತ್ತೆ. ಇದಾದ ನಂತರ ಮುದ್ರಿಸಲಾದ ನಾಣ್ಯಗಳಲ್ಲಿ ಈ ಚಿಹ್ನೆ ಕಂಡುಬರುತ್ತೆ. ಆದರೆ ಅದಕ್ಕೂ ಮೊದಲು ಮುದ್ರಿಸಲಾದ ನಾಣ್ಯಗಳಲ್ಲಿ ಈ ಚಿಹ್ನೆ ಕಾಣೋದಿಲ್ಲ. ಇದೇ ಸಮಯದಲ್ಲಿ ಚಿಹ್ನೆ ಇಲ್ಲದ ನಾಣ್ಯಗಳು ನಕಲಿ ಎಂಬ ವದಂತಿ ಕೂಡ ಹರಡಲು ಪ್ರಾರಂಭವಾಗುತ್ತೆ. ನೋಟು ಅಮಾನ್ಯೀಕರಣದ ಸಮಯದಲ್ಲಿ ಈ ಸುಳ್ಳು ಸುದ್ದಿ ಬಹು ವೇಗವಾಗಿ ಹರಡುತ್ತೆ. ಈ ಎಲ್ಲ ಗೊಂದಲಗಳನ್ನು ನಿವಾರಿಸಲು RBI ಹಲವು ಬಾರಿ ಸಾರ್ವಜನಿಕ ಪ್ರಕಟಣೆಗಳನ್ನು ಕೂಡ ಹೊರಡಿಸುತ್ತೆ. ರೂಪಾಯಿ ಚಿಹ್ನೆ ಇರಲಿ ಇಲ್ಲದೆ ಇರಲಿ, ಯಾವುದೇ ವಿನ್ಯಾಸವಿರಲಿ, ಚಲಾವಣೆಯಲ್ಲಿರುವ ಎಲ್ಲ 10 ರೂಪಾಯಿ ನಾಣ್ಯಗಳು ಸಂಪೂರ್ಣವಾಗಿ ಅಸಲಿ ಮತ್ತು ಕಾನೂನುಬದ್ಧವಾಗಿದೆ ಅಂತ RBI ಸ್ಪಷ್ಟವಾಗಿ ಹೇಳುತ್ತೆ. ಪ್ರಸ್ತುತ ಮಾರುಕಟ್ಟೆಯಲ್ಲಿರುವ ಎಲ್ಲ ಬಗೆಯ ನಾಣ್ಯಗಳನ್ನು ಯಾವುದೇ ಸಂಶಯ ಇಲ್ಲದೆ ಸ್ವೀಕರಿಸಬಹುದು. ಇನ್ನು ಸ್ನೇಹಿತರೆ, ಕೆಲವರು ಉದ್ದೇಶಪೂರ್ವಕವಾಗಿ ಸುಳ್ಳು ಸುದ್ದಿಗಳನ್ನು ಹರಡಿ ಸಾರ್ವಜನಿಕರಲ್ಲಿ ಮತ್ತು ವ್ಯಾಪಾರಿಗಳಲ್ಲಿ ಗೊಂದಲವನ್ನು ಸೃಷ್ಟಿಸ್ತಾ ಇದ್ದಾರೆ. ಗೊತ್ತಿಲ್ಲದೆ ಎಷ್ಟೋ ಜನ ಈ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿದ್ರು, ಗೊತ್ತಿದ್ದು ಕೂಡ ಎಷ್ಟೋ ಜನ ಈ ಒಂದು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಒಂದು ನಾಣ್ಯವು ದೀರ್ಘಕಾಲ ಚಲಾವಣೆಯಲ್ಲಿದ್ದಾಗ ಅದರ ಹಳೆಯ ಮತ್ತು ಹೊಸ ವಿನ್ಯಾಸಗಳು ಏಕಕಾಲದಲ್ಲಿ ಮಾರುಕಟ್ಟೆಯಲ್ಲಿರುವುದು ಸಹಜ. ಆದರೆ ಇದನ್ನು ತಪ್ಪು ಕಲ್ಪನೆಗೆ ಬಳಸಿಕೊಳ್ಳಲಾಗ್ತಾ ಇದೆ. 10 ರೂಪಾಯಿ ನಾಣ್ಯವು ಕಾನೂನುಬದ್ಧವಾದ ಹಣ. ಇದನ್ನು ಸ್ವೀಕರಿಸಲು ನಿರಾಕರಿಸುವುದು ಕಾನೂನಿನ ಪ್ರಕಾರ ಸರಿಯಲ್ಲ. ನೀವಾಗಲಿ ಮತ್ತು ನಿಮ್ಮ ಸುತ್ತಮುತ್ತಲಿನವರಾಗಲಿ ಈ ನಾಣ್ಯವನ್ನು ಸ್ವೀಕರಿಸಲು ನಿರಾಕರಿಸಬೇಡಿ. ಯಾರಾದರೂ ನಿರಾಕರಿಸಿದರೆ ಅವರಿಗೆ ಈ ಮಾಹಿತಿಯನ್ನು ತಪ್ಪದೇ ತಿಳಿಸಿ. ಇನ್ನು ಮುಂದೆ.